ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
mysuru, ಜನವರಿ 25. ಮೈಸೂರಿನ ರಾಮಾನುಜ ರಸ್ತೆಯ 7ನೇ ಕ್ರಾಸ್ನಲ್ಲಿ ಜ್ಯೋತಿರ್ಗಮಯ ಸೇವಾ ಟ್ರಸ್ಟ್ ವತಿಯಿಂದ ಹೆಣ್ಣು ಮಕ್ಕಳ ಉಚಿತ ವಿದ್ಯಾರ್ಥಿ ನಿಲಯದ ನೂತನ ಕಟ್ಟಡ ಭೂಮಿ ಪೂಜೆ ಕಾರ್ಯಕ್ರಮ ನಡೆಯಿತು. ನಂದಿ ಪೂಜೆಯೊಂದಿಗೆ ಮೊದಲು ಗಣ್ಯರಿಂದ ನೂತನ ಕಟ್ಟಡದ ಭೂಮಿ ಪೂಜೆಯನ್ನು ನೆರವೇರಿಸಿ ನಂತರ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜ್ಯೋತಿ ಬೆಳಗಿಸಿ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ದೇಣಿಗೆ ನೀಡಿದಂತಹ ಚೆಕ್ ಅನ್ನು ಟ್ರಸ್ಟ್ಗೆ ಹಸ್ತಾಂತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸುತ್ತೂರು ಶ್ರೀ ಕ್ಷೇತ್ರದ ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿ, ಕುದೇರು ಮಠದ ಪೂಜ್ಯ ಶ್ರೀ ಶ್ರೀ ಗುರು ಶಾಂತಸ್ವಾಮಿ, ಕೆಆರ್ ಕ್ಷೇತ್ರ ಶಾಸಕರಾದ TS Srivatsa, Gundlupet ವಿಧಾನಸಭಾ ಕ್ಷೇತ್ರದ ಶಾಸಕರಾದ HM Ganesh Prasad, Biocon Pharmaceuticals private ಲಿಮಿಟೆಡ್ನ CEO ಮತ್ತು ಚೀಫ್ ಸೈಂಟಿಸ್ಟ್ ಧರ್ಮಪ್ರಸಾದ್, ಬಸವ ಬಳಗಗಳ ಒಕ್ಕೂಟದ ಅಧ್ಯಕ್ಷರಾದ ಎಂ ಪ್ರದೀಪ್ ಕುಮಾರ್, ಮಾಜಿ ನಗರ ಪಾಲಿಕೆ ಸದಸ್ಯರಾದ BV Manjunath, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಶಿವಮೂರ್ತಿ ಕನ್ಯಾ, ಬಸವ ಬಳಗಗಳ ಒಕ್ಕೂಟದ ಮಾಜಿ ಅಧ್ಯಕ್ಷರಾದ ಬಸವರಾಜು HV Inakal, SNJ ಟ್ರಸ್ಟ್ನ ಅಧ್ಯಕ್ಷರಾದ ಜಯಪ್ರಕಾಶ್, ಸಮಾಜ ಮುಖಂಡರಾದ ರವಿಶಂಕರ್, ಜ್ಯೋತಿರ್ಗಮಯ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಮಾದೇಶ್, ಯುವ ಮುಖಂಡ ಮಲ್ಲೇಶ್ ಮಲ್ಲ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಾರಂಭವಾಗೋದಕ್ಕೆ ಕಾರಣ ಏನು, ಪ್ರೇರಣೆ ಏನು ಎಂಬುದನ್ನ ಸಣ್ಣದಾಗಿ ತಮ್ಮ ಗಮನಕ್ಕೆ ತರಲು ಇಚ್ಛಿಸುತ್ತೇನೆ. ಈ ಸಂಸ್ಥೆಯನ್ನ ಹುಟ್ಟು ಹಾಕೋದಕ್ಕೆ ನನ್ನ ವೈಯಕ್ತಿಕ ಜೀವನವೇ ಕಾರಣವೇ ಹೊರತು ಯಾವುದೇ ಸಿನಿಮಾವಾಗಲಿ, ಸಿನಿಮಾ ನಟರಾಗಲಿ ಅಥವಾ ಮತ್ತೊಬ್ಬ ವ್ಯಕ್ತಿ ಆಗಲಿ ಅಲ್ಲ. ಕಾರಣ, ನಾನು ಹುಟ್ಟು ಅನಾಥ. ಸುಮಾರು 5 ವರ್ಷದವನಿದ್ದಾಗಲೇ ನನ್ನ ತಾಯಿಯನ್ನು ಕಳೆದುಕೊಂಡು ನಾನು ಹಾಗೂ ನನ್ನ ತಂದೆ ಬೀದಿಗೆ ಬಂದಂತಹ ಸಮಯದಲ್ಲಿ ನನಗೆ ಆಶ್ರಯವಾದದ್ದು, ನಮ್ಮ ತಂದೆಗೆ ಆಶ್ರಯವಾದದ್ದು ಶ್ರೀ ಕುದೇರು ಮಠ. ನಮ್ಮ ತಂದೆಯವರು ಅದಕ್ಕಿಂತಲೂ ಹಿಂದೆ ಶ್ರೀ ದೇವನೂರು ಮಠದ ಭಕ್ತರಾಗಿದ್ದರಿಂದಾಗಿ ಕುದೇರು ಮಠಕ್ಕೆ ನಾವು ನಮಗೆ ಆಶ್ರಯ ಹಾಗೂ ಊಟಕ್ಕಾಗಿ ಬಂದು ಆ ಮಠಕ್ಕೆ ಸೇರ್ಕೊಂಡ್ವಿ. ನನ್ನ ವಿದ್ಯಾಭ್ಯಾಸ 1ನೇ ತರಗತಿಯಿಂದ BA ಪದವಿ ಮುಗಿಯುವವರೆಗೂ ಸಹ ನನಗೆ ಸಹಾಯ ಮಾಡಿದರು ನನ್ನ ಸಮಾಜದ ಬಂಧುಗಳೇ.
ಆಗ ಶ್ರೀಮಠದಲ್ಲಿ ನೌಕರಿ ಮಾಡ್ತಕ್ಕಂಥವರು ಕೂಡ ಆಶ್ರಯವನ್ನು ಪಡೆದಿದ್ರು. ಅವರೆಲ್ಲರ ಸಹಾಯದಿಂದಾಗಿ ನಾನು 1ನೇ ತರಗತಿಯಿಂದ ಪದವಿಯನ್ನು ಮುಗಿಸಲು ಸಾಧ್ಯವಾಯಿತು. ಮಠ ನನಗೆ ಆಶ್ರಯವನ್ನ, ಅನ್ನವನ್ನ ನೀಡಿದರೆ ಅಲ್ಲಿದ್ದಂತಹ ಸಮಾಜ ಬಂಧುಗಳು ನನಗೆ ವಿದ್ಯಾಭ್ಯಾಸವನ್ನ ಮಾಡಿಸಿದರು. ನಾನು 1ನೇ ತರಗತಿಗೆ ಸೇರಿದಾಗ 6ನೇ ವರ್ಷ ನನಗೆ ಮೊಟ್ಟ ಮೊದಲು ಸ್ಲೇಟ್ ಮತ್ತೆ ಬಳಪವನ್ನ ತಂದುಕೊಟ್ಟವರು ಕೊಳ್ಳೇಗಾಲದ ಶ್ರೀ ಮಹಾದೇವಪ್ಪನವರು. ಪೊಲೀಸ್ ಇಲಾಖೆಯಲ್ಲಿದ್ರು. ಅವ್ರಿಗೆ ರಾತ್ರಿ ನೈಟ್ ಡ್ಯೂಟಿಗೆ ಹೋಗ್ಬೇಕಾದ್ರೆ ನಮ್ಮಪ್ಪ ಹೇಳಿದಾಗ ಅವರು ಬೆಳಗ್ಗೆ ಡ್ಯೂಟಿಯಿಂದ ಬರ್ಬೇಕಾದ್ರೆ ಸ್ಲೇಟು ಮತ್ತೆ ಬಳಪ ಒಂದು ಬ್ಯಾಗನ್ನ ಅವತ್ತು ಪ್ರಾರಂಭದಲ್ಲಿ ತಂದುಕೊಟ್ರು. ಹೀಗೆ ಪ್ರತಿ ಹಂತದಲ್ಲೂ ಪ್ರತಿ ತರಗತಿಯಲ್ಲೂ ಕೂಡ ನನಗೆ ಈ ತರ ಸಮಾಜದ ಬಂಧುಗಳು ಸಹಾಯ ಮಾಡ್ತಾ ಬಂದ್ರು. ನಾನು 7ನೇ ತರಗತಿ ಉತ್ತೀರ್ಣನಾದ ನಂತರ ಹೈಸ್ಕೂಲ್ಗೆ ನಮ್ಮ ತಂದೆಯವರು ಮಹದೇಶ್ವರ ಬೆಟ್ಟಕ್ಕೆ ಸೇರಿಸಿದ್ರು. ಅಲ್ಲೂ ಕೂಡ ಲಿಂಗೈಕ್ಯ ಶ್ರೀ ಮಹಾದೇವ ಸ್ವಾಮಿಗಳವರ ಕೃಪಾಶೀರ್ವಾದದಿಂದ 3 ವರ್ಷ ಯಶಸ್ವಿಯಾಗಿ ನಾನು ಪ್ರೌಢಶಾಲೆಯನ್ನು ಮುಗಿಸಿ ಮತ್ತೆ ವಾಪಸ್ ಮೈಸೂರಿಗೆ ಬಂದೆ. ಇಲ್ಲಿ JSS ಸಂಸ್ಥೆಯಲ್ಲಿ PUCಯನ್ನ ಉತ್ತೀರ್ಣನಾಗಿ ನನಗೆ ಶಿಕ್ಷಕನಾಗಬೇಕೆಂಬುದು ಬಹಳ ದಿನಗಳ ಆಸೆಯಾಗಿತ್ತು. ಆದರೆ ದುರದೃಷ್ಟವಶಾತ್ TCHಗೆ ನನಗೆ ಕಟ್ಟೋದಕ್ಕೆ ಫೀಸು ಆಗ್ಲಿಲ್ಲ. ಆಗ ನಮ್ಮ ಗುರುಶಾಂತ ಶ್ರೀಗಳು, ನೀನು BA pass ಮಾಡು, ಸಾಧ್ಯವಾದ್ರೆ B.Ed ಮಾಡಿಸ್ತೀನಿ ಅಂತ ಹೇಳಿದ್ರು. ಆಗ JSS ಕಾಲೇಜಿನಲ್ಲೇ ಇಂಗ್ಲಿಷ್ ಮೀಡಿಯಂ ಅಲ್ಲಿ BA ಸೇರಿದೆ. ಅಲ್ಲೂ ಕೂಡ 3 ವರ್ಷ ಉತ್ತೀರ್ಣನಾಗಿ ಬಂದೆ. ಆ ಮೊದಲ ಪದವಿ ತರಗತಿಗೆ ಸೇರ್ಬೇಕಾದ್ರೆ ಪರಮಾಪುರದ ಪ್ರಭುಸ್ವಾಮಿಯವರು, ನಮ್ಮ KANNADA ಅವರು ನನಗೆ ಮೊಟ್ಟ ಮೊದಲ ಫೀಸನ್ನ ಕಾಲೇಜ್ಗೆ ಕಟ್ಟಿಕೊಟ್ರು. 1 ವರ್ಷದ ಫೀಸನ್ನು ಅವರು ಕಟ್ಟಿಕೊಟ್ರು. ಆ ನಂತರ 2 ವರ್ಷ ಫೀಸನ್ನ ನಾನು ಮಠದಲ್ಲಿ ಬುದ್ಧಿಯವರು ಹೇಳಿದ್ರು, ನೀನ್ ಕೆಲಸ ಮಾಡಿದ್ರೆ ಮಾತ್ರ ನಿನ್ ಫೀಸ್ಗೆ ಸಂಬಳ ಕೊಡ್ತೀನಿ ಅಂತ ಹೇಳಿ. ಹಾಗೆ ಆ 2 ತಿಂಗಳ 250 ರೂಪಾಯಿ ಸಂಬಳಕ್ಕಾಗಿ ಅಡಿಗೆಯನ್ನ ಮಾಡಿ ಶ್ರೀಗಳಿಂದ ಅದನ್ನ ಫೀಸ್ ಆಗಿ ತೆಗೆದುಕೊಂಡು 2 ವರ್ಷ ಪದವಿಯನ್ನು ಮುಗಿಸ್ದೆ. ಇದರ ಜೊತೆಯಲ್ಲಿ ಸಂಸ್ಕೃತ ಸಾಹಿತ್ಯ ಉತ್ತೀರ್ಣವಾದೆ. ಆನಂತರ ಹಿಂದಿ ಶಿಕ್ಷಕ್ ಪಾಸ್ ಮಾಡಿದೆ. ಅದರಲ್ಲೂ ಕೂಡ B.Ed ಮಾಡಕ್ಕಾಗ್ಲಿಲ್ಲ. ಭಗವಂತ ನನ್ನನ್ನ ಎಲ್ಲವನ್ನ ಕಳೆದುಕೊಂಡ, ನನ್ನೆಲ್ಲ ಅವಕಾಶಗಳನ್ನ ಅಲ್ಲಿಗೆ ತಡೆ ನಿಲ್ಲಿಸದ. ಕಾರಣ ಅಂತ ಹೇಳಿದ್ರೆ, ಇವತ್ತು ನನಗೆ ಸುಮಾರು 25ರಿಂದ 30 ಮಕ್ಕಳನ್ನ ಕರುಣಿಸೋದಕ್ಕಾಗಿಯೇ ಭಗವಂತ ಆ ಎಲ್ಲ ಅವಕಾಶಗಳನ್ನ ನನ್ನಿಂದ ಕಿತ್ಕೊಂಡ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ.
ನಂಜನಗೂಡೊಬ್ರು ಮಾಸ್ಟರ್ ಶಿವಮಲ್ಲಪ್ಪ ಅಂತಿದ್ರು, ಅವರು ಇವರೊಬ್ರು ಕುದೇರ್ ಮಠದಲ್ಲೇ ಸಹ ಬೆಳೆದಂಥವ್ರು. ಸೇವೆ ಇವತ್ತು ಫಲ ಕೊಟ್ಟಿದೆ ಮಹದೇಶನಿಗೆ.
ಅವ್ರ ತಂದೆ ತಾಯಿಗಳು ಮಾಡಿದಂಥ ಸೇವೆ ಮಹಾದೇಶನಿಗೆ ಫಲ ಕೊಟ್ಟಿದೆ. ಆ ಫಲವನ್ನು 25 ವಿದ್ಯಾರ್ಥಿಗಳಿಗೆ ಉಣಿಸ್ತಾ ಇದ್ದಾನೆ.
ಮೈಸೂರಿನ ಎರಡೂ ಮಠಗಳು ಅದು ದಾಸೋಹದ ಕೇಂದ್ರವಾಗಿ ಮಾಡ್ತಾ ಇರೋದನ್ನ ನಾವೆಲ್ಲರೂ ನೋಡಿದ್ದೀವಿ. ವಿಶೇಷವಾಗಿ ಸುತ್ತೂರು ಶ್ರೀಗಳ ನೇತೃತ್ವದಲ್ಲೇ ಅದು ಎಲ್ಲೇ ಯಾವುದೇ ರಾಜ್ಯ ತೊಂದರೆಗೆ ಒಳಗಾಗಲಿ, ಸುನಾಮಿ ಬಂತು ಅಂತ ಹೇಳಿದ್ರೆ ಮೈಸೂರಿನ ನಾಗರಿಕರನ್ನೆಲ್ಲ ಸೇರಿಸ್ಕೊಂಡು ಅಲ್ಲೆಲ್ಲೋ ಸುನಾಮಿ ಆದ್ರೆ ಅಲ್ಲಿ ಮನೆ ಕಟ್ಟಿಸುವಂತ, ಅಲ್ಲಿ ಊಟದ ಪ್ರಸಾದದ ವ್ಯವಸ್ಥೆಯನ್ನ ಮಾಡುವಂಥದ್ದನ್ನ ನಾವೆಲ್ಲರೂ ನೋಡಿದ್ದೀವಿ ಬಂಧುಗಳೇ. ಮೊನ್ನೆ ಮೊನ್ನೆ ನಡೆದಂತ ಕೋವಿಡಿನ ಸಂದರ್ಭದಲ್ಲೂ ಅನೇಕ ಅನಾಥ ಮಕ್ಕಳಿಗೆ ಆಶ್ರಯವನ್ನ ಕೊಡ್ತಾ ಇರುವಂತದ್ದೇ ನಮ್ಮ ಸುತ್ತೂರು ಮಠ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 shreegari. shreegari ನಿಮ್ಮ ಮನದಾಳದ ಗರಿ.